Hello everyone. Please subscribe to A nine News Bijapur.
ಯಾದಗಿರಿ ಜಿಲ್ಲೆ ಹುಣಸಗಿ ತಾಲೂಕಿನ ಪಟ್ಟಣದಲ್ಲಿ ಇದ್ಗ ಮೈದಾನದಲ್ಲಿ ಬಿಜಾಪುರ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಅವಹೇಳನಕಾರಿ ಹೇಳಿಕೆ ಖಂಡಿಸಿ ಹಾಗೂ ವಕ್ಫ್ ಕಾಯ್ದೆ ವಿರೋಧಿಸಿ ಪ್ರತಿಭಟನೆ ಮಾಡಲಾಯಿತು. ಸುಮಾರು ಆರುನೂರಕ್ಕೂ ಹೆಚ್ಚು ಜನ ಸೇರಿದ್ದರು. ಡಾಕ್ಟರ್ ದಸ್ತಗೀರ್ ಮುಲ್ಲಾ ಟಿಪ್ಪು ಕ್ರಾಂತಿಕಾರಿ ಅಧ್ಯಕ್ಷರು ಮಾತನಾಡಿ, ಬಿಜಾಪುರ ಶಾಸಕರಾದ ಬಸನಗೌಡ ಪಾಟೀಲ್ ಯತ್ನಾಳ್ ಅವರ ಪ್ರವಾದಿ ಮೊಹಮ್ಮದ್ ಪೈಗಂಬರ್ ಅವರ ಬಗ್ಗೆ ನಿಂದನೆ ಮಾಡಿದ್ದಾರೆಂದು ವಿರುದ್ಧ ಹರಿಹಾಯ್ದರು. ಈ ಸಂದರ್ಭದಲ್ಲಿ ಟಿಪ್ಪು ಸುಲ್ತಾನ್ ಸಂಘದ ಅಧ್ಯಕ್ಷ ರಸೂಲ್ ಬೆನ್ನೂರ್ ಮಾತನಾಡಿ, ಬಸನಗೌಡ ಪಾಟೀಲ್ ಯತ್ನಾಳ್ ಅವರೇ, ನೀವು ಒಬ್ರು ಸಂವಿಧಾನ ಅಡಿಯಲ್ಲಿ ಶಾಸಕರಾಗಿ ಸಂಸದರಾಗಿ ಜನರು ಆಯ್ಕೆ ಮಾಡಿದ್ದಾರೆ, ಹಗುರವಾಗಿ ಮಾತನಾಡುವುದು ಸರಿಯಲ್ಲ ಎಂದು ಮಾತನಾಡಿದರು. ಈ ಪ್ರತಿಭಟನೆಯನ್ನ ಕೆಂಬಾವಿ ಕ್ರಾಸ್ ಈದ್ಗಾ ಮೈದಾನದಲ್ಲಿ ಹುಣಸಗಿ ತಾಲೂಕಿನ ಸುತ್ತಮುತ್ತಲಿನ ಹಳ್ಳಿಗಳಿಂದ ಮುಸ್ಲಿಂ ಜನರು ಸುಮಾರು ಆರುನೂರಕ್ಕೂ ಹೆಚ್ಚು ಜನ ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದರು. ನಂತರ ಹುಣಸಗಿ ತಾಲೂಕು ತಹಸೀಲ್ದಾರ್ ಅವರಿಗೆ ಮನವಿ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಮುಸ್ಲಿಂ ಸುನ್ನಿ ಕಬ್ರಸ್ತಾನ್ ಕಮಿಟಿ ಅಧ್ಯಕ್ಷ ಅಬ್ದುಲ್ ಸುಭಾನ ಅಲಿ ಡೆಕ್ಕನ್ ಅವರು ವಕ್ಫ್ ಬೋರ್ಡ್ ಕಾಯ್ದೆ ಬಗ್ಗೆ ಎರಡ್ ಸಾವಿರದ ಇಪ್ಪತ್ತೈದರ ಜಾರಿಗೆ ತರಬಾರದು ಎಂದು ಕೇಂದ್ರ ಸರ್ಕಾರಕ್ಕೆ ಒತ್ತಾಯಿಸಿದರು. ಮಹಮ್ಮದ್ ಅಲಿ ಅವಲ್ದಾರ್, ಖಾಜಾ ಪಟೇಲ್ ಬಿಳ್ವಾರ್, ಕಾಸಿಂ ಸಾಬ್ ಚೌಧರಿ, ಕಾಸಿಂ ಸಾಬ್ ಟೋನರ್, ಇಸ್ಮಾಯಿಲ್ ಬೆಣ್ಣೆ, ಲತೀಫ್ ನದಾಫ್, ಇಲಾಕಾತ್ ಅಲಿ ಬೆನ್ನೂರ್, ನಬಿ ಪಟೇಲ್ ಯಾತನೂರ್, ಸದ್ದಾಂ ಕೆಎಂಸಿ, ಮುನ್ನೀರ್ ಬೆನ್ನಿ, ಇದ್ರಿಶ್ ಡೆಕ್ಕನ್, ಆಸಿಂ ಯಾತನೂರ್, ಆಸಿಂ ಕೊಡಗನೂರ್ ಪ್ರತಿಭಟನೆ ಯಶಸ್ವಿಗೊಳಿಸಿದ್ದರು. ಇನ್ನು ಅನೇಕರು ಈ ಪ್ರತಿಭಟನೆಯಲ್ಲಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಪ್ರತಿಭಟನೆಯಲ್ಲಿ ಹುಣಸಗಿ ಪೊಲೀಸ್ ಠಾಣೆ ಸಿಪಿಐ ಹಾಗೂ ಪಿಎಸ್ಐ ಅವರು ಸೂಕ್ತ ಬಂದೋಬಸ್ತ್ ಒದಗಿಸಿದರು. ವರದಿ ರಾಜು ಅವರಾದಿ, ಎ ನೈನ್ ನ್ಯೂಸ್, ಹುಣಸಗಿ.
ನಾಡು ಹನ್ನೆರಡನೇ ಶತಮಾನದಲ್ಲಿ ಅಣ್ಣ ಬಸವಣ್ಣನವರು, ಸೂಫಿ ಸಂತರು, ಇಲ್ಲಿ ದಾಸರು, ದಾರ್ಶನಿಕರು ನಡೆದಾಡುವಂತ ನಾಡು. ನಾವೆಲ್ಲರೂ ಇಸ್ಲಾಂ ಧರ್ಮಪ್ಪ ಅಂತಂದ್ರೆ ಸಮಾನತೆ ಹಾದಿ ಮೇಲೆ ನಡೆಯುವಂತವ್ರು, ಶಾಂತಿಯ ಸೌಹಾರ್ದತೆ ಹಾದಿ ಮೇಲೆ ನಡೆಯುವಂತವ್ರು. ಯಾಕೆಂದ್ರೆ ನನ್ನ ಧರ್ಮ ಕಲ್ಸಂಗಿಲ್ಲ ನನಗೆ ಬೇರೆ ಧರ್ಮವನ್ನು ಟೀಕೆ ಮಾಡುವುದು, ಬೇರೆಯವರಿಗೆ ನಾನು ವಂಚನೆ ಮಾಡುವುದು, ಬೇರೆಯವರಿಗೆ ಅವಹೇಳನ ಮಾಡುವುದು ನನ್ನ ಧರ್ಮ ಕಲ್ಸಂಗಿಲ್ಲ. ಯಾಕೆಂದ್ರೆ ಅಂತ ಧರ್ಮದಲ್ಲಿ, ಶಾಂತಿಯುತ ಧರ್ಮದಲ್ಲಿ ಹುಟ್ಟಿದೀವಿ ನಾವು, ಅಂತ ಧರ್ಮದಲ್ಲಿ ಹುಟ್ಟಿದೀವಿ. ಇವತ್ತು ಹನ್ನೆರಡನೇ ಶತಮಾನದ ಏನು ಹನ್ನೆರಡನೇ ಶತಮಾನದ ಅಣ್ಣ ಬಸವಣ್ಣನವರ ಒಂದು ಏನು ಈ ನಡೆದಾಡಿದಂತ ಒಂದು ಭೂಮಿಯಲ್ಲಿ ಹುಟ್ಟಿದ್ದೀವಿ. ಅಂತ ಭೂಮಿಯಲ್ಲಿ ಇಂಥ
ಹಳ್ಳಿಗಳಿಗೆ ನೋಡ್ತಾ ಇದೀವಿ ನಾವು. ಮಸೀದಿಯನ್ನು ಕಟ್ಟಬೇಕಾದ್ರೆ ಸ್ವಂತ ಹಣವನ್ನು ಖರ್ಚು ಮಾಡಿ ಭೂಮಿ ಖರೀದಿ ಮಾಡ್ಯಾರ. ಸ್ವಂತ ಹಣ ಖರ್ಚು ಮಾಡಿ ಭೂಮಿ ಮಾಡ್ಯಾರ. ಅಥವಾ ಆ ಊರಿನವರು ಮಾಡಿರ್ಬೋದು, ಪಕ್ಕದ ಊರಿನವರು ಸಹಾಯ ಮಾಡಿರ್ಬೋದು, ಅಥವಾ ತಾಲೂಕಿನ ಮಟ್ಟದವರು.
ಮಾಡಿದವರಿಗೆ ನೀವು ಕೂಡಲೇ ಕ್ರಮ ತಗೊಳ್ಳಿ. ಯಾಕೆ ಸುಮ್ಮನೆ ಇರ್ತೀರಿ ನೀವು? ಈ ತರ ಸುಮ್ಮನೆ ನಾಳೆ ಇನ್ನೊಬ್ಬ ಅಂತಾನ. ಇದು ಏನಾಗ್ತದಂದ್ರ ರಾಜ್ಯ ಸರ್ಕಾರದ.